ಹಾಯ್ ಹಲೋ ಫ್ರೆಂಡ್, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda YouTube channel. ಇವತ್ತಿನ vlogನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಂದು ಮಂಗಳವಾರ. ಸೊ ನಮ್ಮ ಮನೆ ದೇವ್ರನ್ನ ಮೊದಲನೇ ದಿನದ ಹಬ್ಬ ಅಲ್ಲಿ. ಸೊ ಹಾಗಾಗಿ ವಾರನೆಲ್ಲ ಮಾಡಿಕೊಂಡೆ, ಅಲ್ಲೇ ಪೂಜೆ ಮಾಡಾಗಿದೆ. ಈಗ ಚಿರುನು ಕೂಡ ರೆಡಿ ಮಾಡಿದ್ದೀನಿ. ಅವನು ಕೂಡ ಕರ್ಕೊಂಡೋಗ್ಬಿಡ್ಬೇಕು. 9:15 ಆಗ್ತಾಯಿದೆ, 9:15ಗೆ ಸ್ಕೂಲ್ ಇರೋದು. ಸೊ ಈಗ ಕರ್ಕೊಂಡೋಗಿ ಬಿಟ್ಟು ಆನಂತರ ಬರ್ತೀನಿ. ನಾಷ್ಟನ ಬಿಸಿಬೇಳೆ ಬಾತ್ ಮಾಡಿದೆ, ತಿನ್ನು ಅಂದರೆ ತಿಂತಾ ಇಲ್ಲ. ಸೊ ಬಾಕ್ಸಿಗೆ ಹಾಕಿದ್ದೀನಲ್ಲ, ಅಲ್ಲೇ ತಿನ್ಕೋತಾನೆ. ಈಗ ಹೋಗಿ ಅವನ್ನ ಕರ್ಕೊಂಡೋಗಿ ಬಿಟ್ಬಿಟ್ಟು ಆನಂತರ vlogನ ಕಂಟಿನ್ಯೂ ಮಾಡ್ತೀನಿ. ಬೆಳಿ ಏನಮ್ಮ, ಕೈ ತೆಗಿ, ಕಣ್ಣು ಉಜ್ಜಬಾರ್ದಂಗೆ. ಬಾ ಚಂದು, ಶೂ ಹಾಕೊಡ್ತೀನಿ ಬಾಯ್ಲಿ. ಬಾಯ್ಲಿ ಶೂ ಹಾಕೋ, ಟೈಮ್ ಆಗೋಯ್ತು ಚಂದು, ಇನ್ನು 5 ನಿಮಿಷ ಆಯ್ತು ಅಷ್ಟೇ, ಬಾ. ಏನಾಗೈತೆ? ಹ್ಞೂ, ಏನಾಗಲ್ಲ ಬಾ. ಹಾಯ್ ಬೆಳ್ಳಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿನ್ನೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದು, ಬಟ್ ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ. ಅದಕ್ಕೆ ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಆಲ್ಮೋಸ್ಟ್ 11 ಗಂಟೆ 11:30 ಆಗ್ತಾ ಬರ್ತಾಯಿದೆ. ನಮ್ಮ ಬೆಳ್ಳಿಯವರು ಇಲ್ಲಿ ಕೂತ್ಕೊಂಡು ಅವ್ರ ಆಟ ಸಾಮಾನುಗಳ ಜೊತೆ ಆಟ ಆಡ್ತಾ ಇದ್ದಾರೆ. ಒಂದು ಏನಾರು ಆಟ ಸಾಮಾನು ತಂದು ಕೊಟ್ಟರೆ ಒಂದನ್ನು ಕ್ಲೀನಾಗಿ ಮಾಡಿಕೊಳ್ಳಲ್ಲ. ಅದನ್ನ ಎಲ್ಲ ಚಜ್ಜಿ ಪಜ್ಜಿ, ಅದೊಂದು ಬ್ಯಾಟ್ ಐತೆ, ಬ್ಯಾಟ್ನ ಇಟ್ಕೊಂಡು ಎಲ್ಲ ಒಡೆದಾಕ್ಬಿಡ್ತಾನೆ. ಇದನ್ನ ತಂದು ಒಂದೇ ದಿವಸಕ್ಕೆ, ಒಂದು ಅವತ್ತು ತಂದು ಒಂದು 2 ಅವರು ಅರ್ಧ ಗಂಟೆನೂ ಆಗಿರಲಿಲ್ಲ, ಮುರಿದಾಕ್ಬಿಟ್ಟ. ಸೊ ಸುಮಾರಾಗಿ ಇಟ್ಕೊಂಡಿದ್ದಾನೆ. ಇನ್ನು ಮಿಕ್ಕಿದವನ್ನೆಲ್ಲ ಈ ಸಲ ಮನೆ ಕ್ಲೀನ್ ಮಾಡಿದ್ನಲ್ಲ, ಅದೊಂದು ಬ್ಯಾಗ್ ಆಯಿತು, ತಗೊಂಡೋಗಿ ಹಾಕ್ಬಿಟ್ಟೆ. ಎಲ್ಲ ಅದು ಬ್ಯಾಟಲ್ಲಿ ಇಟ್ಕೊಂಡು ಚಚ್ಚಿ ಚಚ್ಚಿನೇ ಮುರಿದಾಕ್ಬಿಟ್ಟಿದ್ದ. ಬರೀ ಈ ಥರ ಬಾಲ್ಗಳು ಮಾತ್ರ ಇರುತ್ತೆ ಅಷ್ಟೇ. ಇವನಿಗೆ ತಂದುಕೊಟ್ರೆ ಬರೀ ಬಾಲ್ಗಳು ತಂದ್ಕೊಡ್ಬೇಕು, ಬಾಲ್ಗಳು ಮಾತ್ರ ಏನೂ ಆಗಲ್ಲ. ಈ ಥರ ಬಾಲ್ಗಳು, ಅದು ಈ ಥರ ಬಾಲ್ಗಳೇನಾದ್ರು ತಂದುಕೊಟ್ರೆ ಅದನ್ನು 2 ಹೋಲ್ ಮಾಡಿ ಇಕ್ಕಿದ್ದಾನೆ ನೋಡಿ. ಇದ್ರಲ್ಲಿ 3 ಬಾಲ್ ಇತ್ತು ಈ ಥರದವು. ಇದು ಕಾಕ ಕೊಟ್ಟಿದ್ದು, ಅದು ಒಂದೊಂದೇ ಒಂದೊಂದೇ ಒಂದೊಂದು ಸ್ಟೆಪ್ಪಿಗೆ ಬೀಳ್ತಾ ಹೋಗುತ್ತೆ. ಹಾಯ್ ಮಾಡಿಟ್ಟಿದ್ದಾನೆ. ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್, ನೀನು ಮಾತಾಡಬೇಡ, ಮಾತಾಡಬೇಡ, ಶೂ ಬಾಯ್ ಮುಚ್ಚು, ಬಾಯ್ ಮುಚ್ಚು. ಹಿಂಗ ಬೈಯೋದು, ಮಾತಾಡಕ್ ಬರಲ್ಲ ಬೆಳ್ಳಿ ನಿಂಗೆ. ಬೆಳ್ಳಿ ಹಾಯ್ ಮಾಡೋಲಿ, ಹಾಯ್. ನೋಡಿ ಹಿಂಗೆ ಏನ್ತ್ರು ಮೇಲಾರು ಸೇರಿ ಒಂದು ಚಿಕ್ಕ ಬಕೆಟ್ ಸಿಕ್ಕಿದ್ರು ದಬಾಕ್ಬಿಡೋದು, ಹತ್ಬಿಡೋದು ಮೇಕೆ. ಏನ್ ಬಿದ್ರೆ ಏಟಾಗುತ್ತೆ ಅನ್ನೋದೇ ಇಲ್ಲ. ಅಮ್ಮಮ್ಮ ನೆಗಿಬಾರ್ದು, ನೆಗಿಬಾರ್ದು, ಒಂದ್ ಕೈಲಿ ಹಿಡ್ಕೊಂಡಿರೋದು ಬೇಡ, ಇದಾನೆ ಕೇಳಿ. ಅಮ್ಮ ಹೇಳಿದ್ ಮತ್ತೆ ಕೇಳಲ್ಲ ಕಣಮ್ಮ ಇದು. ಹಿಂಗೆ ಹಿಂಗೆ ಹಿಂಗೆ, ಹಾಂ ಹಾಂ ಹಾಂ, ಸಾಕು. ಇವತ್ತು ನಮ್ಮ ಮನೆ ದೇವರು ತೇರು, ಸಾರಿ ತೇರಲ್ಲ, ಇವತ್ತು ಕೊಂಡ ಆಯಿತು, ಬೆಳ್ಳಿಗೆನೆ ಕೊಂಡ ಆಗಿದೆ. ಹಂಗಾಗಿ ಇದು ನಮ್ಮ ಮನೆ ಸಿಲಿಂಡ್ರು. ಹಂಗಾಗಿ ಬೇಗನೆ ಪೂಜೆ ಮಾಡಿದ್ವಿ. ನಂದು ಆಲ್ಮೋಸ್ಟ್ 7 ಗಂಟೆ 7:30 ಆಗಿ, ನಮ್ಮದು ಪೂಜೆ ಮಾಡೋಷ್ಟರಲ್ಲಿ 7:30 ಆಗಿತ್ತು. ಓ ಏನು ಹಿಂಸೆ ಕೊಡ್ತಾನೆ ಅಂತ ನಮ್ಮ ಬೆಳ್ಳಿ, ಆ ಕಡೆ ಹಿಡ್ಕೊಳ್ಳೋದಕ್ಕಾಗಲ್ಲ, ಸೌಂಡು ಕೇಳಿಸ್ತಾ ಇಲ್ಲ.
ಅದು ಆಟ ಸಾಮಾನು ತುಂಬಿಡೋಕೆ ಇಟ್ಟಿದ್ದೀನಿ, ಇದು ಬಟ್ಟೆ ತುಂಬಿಡೋದು. ನಮ್ಮಮ್ಮ ಒಗ್ದಾದ್ಮೇಲೆ ತಂದು ಇಲ್ಲಿ ಇಟ್ಬಿಟ್ಟು ಹೋಗಿದ್ದಾರೆ, ಅದಕ್ಕೆ ಹೆಂಗೆ ಆಟ ಆಡ್ತಾ ಇದ್ದಾನೆ ಅಂತ. ಸೊ ನಿನ್ನೆ ಒಂದು ಕೇಳಿದ್ನಲ್ಲ, ಅದಲ್ಲಿ ಆನ್ಸರ್ ನೋ ಸ್ಪಿನ್ ಕರೆಕ್ಟು. ನಮ್ಮ ಅಕ್ಕ ಆನ್ಸರ್ ಮಾಡಿದರು. Hi Billy, correct, right right right, done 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 done. Stop ಅನ್ನು ಮಗನೇ, stop stop stop, high five. ಅಮ್ಮಮ್ಮ ಬಿದ್ದೋಗ್ತಿದ್ದ, ಕೂತ್ಕೋ. ಸೊ ಇವತ್ತಿಂದು ಏನು ಕ್ವಶನ್ನು ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಸೊ ಹೀಗೆ ಹೇಳಲ್ಲ, ಲಾಸ್ಟಲ್ಲಿ ವಿಡಿಯೋ ಹಾಕಿ ನಾನು ಲಾಸ್ಟ್ ಮೇಲೆ ಮುಗಿದ ಮೇಲೆ ಒಗಟನ್ನ ಕೇಳ್ತೀನಿ, ನೋಡೋಣ ಯಾರು ಆನ್ಸರ್ ಮಾಡ್ತೀರಾ ಅಂತ. ಸೇ ಹಾಯ್ ಬೆಳ್ಳಿ, ಹಾಯ್ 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 ಏನು. ಓಕೆ, ಇವತ್ತು ನೋಡೋಣ. ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಏನು ಕಂಟಿನ್ಯೂ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ. ಹಾಗೆ ವಿಡಿಯೋ ಎಡಿಟಿಂಗ್ ಮಾಡ್ಕೊಂಡೇ ಮರ್ತ್ಬಿಡ್ತೀನಿ. ನೋಡೋಣ, ಮಾಡಿದ್ರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತ ಅಂದರೆ ಎಷ್ಟಿದೆ ಅಷ್ಟೇ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಗಾಯ್ಸ್. ಸೊ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಿಡಬಾರ್ದು ಬಿಡಬಾರ್ದು, ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಲ್ವಾ, ಹಾಗಾಗಿ. ಸೊ ನಾನೆಲ್ಲ ನೋಡಿ, ನಾನು ಎಲ್ಲಿ ಹೋಗ್ತೀನಿ ಅಲ್ಲೇ ಬರ್ತಾನೆ. ಅಲ್ಲಿ ಹಂಡಿದ್ದಾಯ್ತು, ಈಗ ಇಲ್ಲಿ ಹಂಡದು ನೋಡಿ, ಎಲ್ಲ ಕಿತ್ತಿ ಹಂಡದು. ನಾನು ಹೋಗ್ತೀನಿ ಈಗ, ಬಾಯ್. ಸಿ <laughs> ಎಲ್ಲಾನು ಬಿಟ್ಟ, ನಾನು ಹಿಂದೆ ಬಂದ. ಯಾರು ಬೆಳ್ಳಿ ಇವೆಲ್ಲನೂ ಎತ್ತದಿದು? ಯಾರು ಇದೆಲ್ಲ ಎತ್ತದು ನೋಡು, ಆ ಚೀಲಗಳು, ಆ ವಾಟರ್ ಸಾಮಾನ್ ಗುಡ್ಡೆ, ಏನದು? ಹ, ಏನದು? ಯಪ್ಪ ದೇವ್ರೆ, ನನ್ನ ಕೈಲಾಗಲ್ಲ. ಮತ್ತೆ ಕೊಟ್ಬಿಡು. ಸಾಕು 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 ದೇವ್.
ಸಂಜೆ ಹಾಕ್ತಿದ್ದಂಗೆ ಹಾಲು ಕಾಯ್ಸೋಕೆ ಇಕ್ಕಿದ್ದೀನಿ ಹುಡುಗರಿಗೆ ಎಲ್ಲ ಹಾಲು ಕೊಟ್ಟು ನಾವು ಟೀ ಕಾಯಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಹಾಗೆ ಚಿರು ಸ್ಕೂಲಿಂದ ತಂದಿರೋ ಬಾಕ್ಸ್ಗಳು ಮತ್ತು ಅವ್ನಿಗೆ ಊಟ ಹಾಕ್ಕೊಟ್ಟಿರೋದನ್ನೆಲ್ಲ ಪಾತ್ರೆಗಳಿತ್ತು ತೊಳ್ಕೊಂಡು ಕೂತಿದ್ದೀನಿ. ಚಿರು ಆಟ ಆಡ್ತಿದ್ದ, ಬೆಳ್ಳಿ ಮನ್ಗಿದ್ದ. ಸೊ ನಂದು ಕೂಡ ಇವಾಗ ಪೀರಿಯಡ್ ಟೈಮ್ ಆಗಿರೋದ್ರಿಂದ ಸ್ನಾನ ಮಾಡಿಕೊಂಡು ಆನಂತರ ಬಂದು ಮಿಕ್ಕಿರೋ ಕೆಲಸಗಳನ್ನೆಲ್ಲ ಮಾಡ್ಕೋತಾ ಇದ್ದೀನಿ. ಚಿಕ್ಕ ಮಕ್ಕಳು ಅಂದರೆ ಚಿಕ್ಕ ಮಕ್ಕಳು ಅನ್ನೋದಕ್ಕಿಂತ ಈಗಿನ ಕಾಲದ ಮಕ್ಕಳೆಲ್ಲ ನಾಲ್ಕು ಗೋಡೆ ಮಧ್ಯೆಯೇ ಆಟ ಆಡೋದು. ಯಾಕೆಂದರೆ ಮೊಬೈಲು, TV, ಒಳಗಡೆ ಏನು ಆಟ ಸಾಮಾನಿರುತ್ತೆ ಅಷ್ಟೇ. ಸೊ ಆಗಿನ ಕಾಲದಲ್ಲಿ ನಾವು ಹಾಗಲ್ಲ. ಸೊ ಫ್ರೆಂಡ್ ಜೊತೆ ಸೇರ್ತಾಯಿದ್ವಿ. ಈಗಲೂ ಫ್ರೆಂಡ್ ಜೊತೆ ಈ ಬೆಂಗಳೂರಲ್ಲಿ ಸೇರಿಸೋದು ನನಗೇನೋ ಅದು ಗೊತ್ತೇ ಆಗಲ್ಲ ಅಷ್ಟು ಸರಿನೋ ಇಲ್ಲವೋ ಅಂತ. ಸೊ ಯಾಕೆ ಅಂತ ಅಂದರೆ ನಾನು ದೊಡ್ಡೋರ್ಗೆ ಹೇಳ್ತಾ ಇದ್ದೀನಿ, ಚಿಕ್ಕ ಮಕ್ಕಳಿಗೆ ಅಷ್ಟು ಅನ್ವಯಿಸಲ್ಲ, ಯಾವಕ್ಕೂ ಅಷ್ಟು ಗೊತ್ತಾಗಲ್ಲ ಅಂತ ಅಂದ್ಕೋತೀನಿ. ಯಾವಾಗ ಹೇಗಿರ್ತಾರೆ, ಏನು ಕಲಿತಾರೆ, ಏನು ಬಿಡ್ತಾರೆ ಅನ್ನೋದೇ ಒಂಥರ ಭಯ ಆಗುತ್ತೆ ಬೆಂಗಳೂರಲ್ಲಿ. ಆದರೆ ಊರ ಕಡೆ ಆಗಿರಲ್ಲ. ಸೊ ಇಡೀ ಊರಿಗೂ ಹೋಗಿಬಿಟ್ಟು ಒಂದು ರೌಂಡ್ ಹಾಕ್ಕೊಂಡು ಬಂದರೂ ಅಂದರೆ ಅದೇ ಜಾಗಕ್ಕೆ ಬರ್ತೀವಿ, ಬರ್ತಾರೆ, ಅಷ್ಟು ಕಾನ್ಫಿಡೆನ್ಸ್ ಇರುತ್ತೆ ತಾಯ್ತಿರಿಗೆ ಊರ ಕಡೆ ಇರೋ ಮಕ್ಕಳ ಬಗ್ಗೆ. ಸೊ ಎಲ್ಲೋದ್ರೂ ಬರ್ತಾರೆ ಬಿಡು ಆಟ ಆಡಿಕೊಂಡು ಅಂತ. ಆದರೆ ಬೆಂಗಳೂರಲ್ಲಿ ನಿಜವಾಗ್ಲೂ ನಮ್ಮ ಬಿಲ್ಡಿಂಗಿಂದ ಕೆಳಗಿಳಿಸೋದಕ್ಕೂ ಭಯ, ನಾನು ಪಕ್ಕದ ಇರೋ ಅಂಗಡಿಗೂ ಕೂಡ ಅವನ್ನ ಕಳಿಸೋದಕ್ಕೆ ತುಂಬ ಹೆದರ್ಕೋತೀನಿ. ಸೊ ನಂತರ ಏನು ಮಾಡೋಕ್ಕಾಗಲ್ಲ, ಬೆಂಗಳೂರಲ್ಲಿ ಇದ್ದೀವಿ, ಹೀಗೆ ಇರಲೇಬೇಕು. ಸೊ ನಂತರ ನಾನು ಈಗ ಹಾಲು ಕಾಯಿಸಿದ್ನಲ್ಲ, ಅದು ತುಂಬ ಇಷ್ಟಪಟ್ಟು ತೊಗೊಬಂದಿದ್ದೆ ನಾನು ಡಿಮಾರ್ಟಲ್ಲಿ. ಅದನ್ನ ಏನು ಮಾಡಿದ್ದೀನಿ ಅಂತ ಅಂದರೆ ಒಂದು ದಿವಸ ಸೊ ಇವನು ನಮ್ಮ ಬೇಸಿಕ್ಲಿ ನೇತಾಕ್ತಿದ್ದೆ, ಅಂದರೆ ತಟ್ಟೆ ಸ್ಟ್ಯಾಂಡ್ ಬರುತ್ತಲ್ಲ, ಅದು ಹುಕ್ ಬರುತ್ತೆ, ಅಲ್ಲಿ ನೇತಾಕ್ತಿದ್ದೆ. ನಮ್ಮ ಚಿರು ಸಾರಿ ನಮ್ಮ ಬೆಳ್ಳಿ ಯಾವಾಗಲೂ ಇಟ್ಕೊಂಡು ಆಟ ಆಡೋದಕ್ಕೆ ತಗೊಳ್ಳೋನು. ಸೊ ಅದನ್ನೆಲ್ಲ ಸ್ವಲ್ಪ ಸ್ಕ್ರ್ಯಾಚ್ ಮಾಡಿಬಿಟ್ಟಿದ್ದ, ಬ್ಯಾಕ್ ಸೈಡೆಲ್ಲ ಕುಟ್ಬಿಟ್ಟು ಆ ಥರ ಮಾಡಿದ್ದ. ಹಾಗಾಗಿ ನಮ್ಮಮ್ಮ ಏನು ಮಾಡಿದ್ರು ಅಂದರೆ ಎತ್ತಿ ಮೇಲ್ಗಡೆ ದಬಾಕಿದ್ರು. ಸೊ ಅದು ಸೈಡಿಗೆ ಬರ್ತಾ ನಾನು ಇನ್ನೊಂದು ಲೋಟನೋ ಚೊಂಬೋ ಇಟ್ಟಿದ್ದ ತಕ್ಷಣ ಸೈಡಿಂದ ಬಿದ್ದೋಗಿ ಆ ಹ್ಯಾಂಡಲ್ ಮುರಿದೋಯ್ತು. ತುಂಬಾ ಬೇಜಾರಾಗೋಯ್ತು ನನಗೆ. ಸೊ ಅಷ್ಟು ಇಷ್ಟಪಟ್ಟು ತಂದಿದ್ದು, ಇನ್ನೂ ತುಂಬ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ, ಬಟ್ ಇಷ್ಟು ಬೇಗ ಹಾಳು ಮಾಡಿಬಿಟ್ನಲ್ಲ ಅಂತ ಬೇಜಾರಾಗೋಯ್ತು. ಹಾಗೆ ಅವ್ರಿಗೆ ಹಾರ್ಲಿಕ್ಸ್ನ ಮಿಕ್ಸ್ ಮಾಡ್ತಿದ್ದೆ. ನನಗಂತೂ ಹಾರ್ಲಿಕ್ಸ್ ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ, ಅಷ್ಟು ಚೆನ್ನಾಗಿ ಬರುತ್ತೆ, ಕುಡಿಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಬಟ್ ನಂಗೆ ನಿಜವಾಗ್ಲೂ ಕುಡಿಯೋದಕ್ಕೆ ಅಷ್ಟು ಇಷ್ಟ ಆಗಲ್ಲ. ಕುಡಿದ್ರೆ ಒಂದು ಅರ್ಧ ಲೋಟ, ಅಂದರೆ ಮಾಮೂಲಿ ನಾವು ಕಾಫಿ ಟೀ ಕುಡಿತೀವಲ್ಲ ಅದರಲ್ಲಿ ಒಂದು ಅರ್ಧ ಲೋಟ ಕುಡಿಯೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಸೊ ಫೋನ್ ಇಟ್ಟಿದ್ದೆ, ಅದು ಕೂಡ ಬಿದ್ದೋಯ್ತು. ಈಗ ಮಿಕ್ಕಿರೋ ಹಾಲಿಗೆ ಸೊ ಎಷ್ಟು ಬೇಕಷ್ಟಕ್ಕೆ ಟೀ ಪುಡಿನ ಹಾಕ್ಕೊಂಡು ನಾನು ಕೂಡ ಟೀ ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಆನಂತರ ಸಿಗ್ತೀನಿ. ರಾತ್ರಿ ಊಟಕ್ಕೆ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಅಂದ್ಬಿಟ್ಟು ಅಕ್ಕಿ ಹಸಿಟ್ಟನ್ನ ಕಲಸಿ ಸ್ವಲ್ಪ ಉನಿಯೋದಕ್ಕೆ ಅಂತ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಮೊಳಕೆ ಕಟ್ಟಿ ಸಾರು ಕೂಡ ಇತ್ತು, ಅದನ್ನ ಬಿಸಿ ಮಾಡಿಟ್ಟು ಅನ್ನ ಕೂಡ ಮಾಡ್ಕೊಂಡಿದ್ದೆ ಮಧ್ಯಾಹ್ನನೇ. ಸೊ ಅದೇ ಇದೆ, ಎಲ್ಲರಿಗೂ ಆಗುತ್ತೆ ಅಂತ ಅಂದ್ಕೊಂಡು ಮತ್ತೆ ಅನ್ನಕ್ಕೆ ನೀಡೋದಕ್ಕೆ ಹೋಗಲಿಲ್ಲ. ಆ ಕಾಯಿ ಸ್ವಲ್ಪ ಬೇಕಿತ್ತು, ಸ್ವಲ್ಪ ಸ್ವಲ್ಪ ಇತ್ತು, ಕಾಯಿ ಖಾಲಿ ಆಗಿತ್ತು. ಹಾಗಾಗಿ ಹೋಗಿ ಕಾಯಿನ ತೊಗೊಬಂದು ಆನಂತರ ಚಟ್ನಿ ರುಬ್ಕೊಂಡು ಊಟ ಮಾಡ್ತಾಯಿದ್ವಿ. ಹಾಗೆ ನನಗೆ ರೊಟ್ಟಿ ಅಂತ ಅಂದರೆ ಮೊಸರು ಮತ್ತು ಬೆಲ್ಲ ಇರಬೇಕು, ಸಖತ್ ಕಾಂಬಿನೇಷನ್, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಅದು ಒಂದಾರು ರೊಟ್ಟಿ ನಾನು ಅದರಲ್ಲಿ ತಿನ್ನಲೇಬೇಕು. ಇವತ್ತು ಸಂಪೂರ್ಣವಾಗಿ ತಿಂದೆ. ಆನಂತರ ನಮ್ಮ ಬೆಳ್ಳಿ ನೋಡಿ ಆಟ ಆಡ್ತಾ ಇದ್ದಾನೆ. ಸೊ ಒಗ್ದಿರೋ ಬಟ್ಟೆಗಳನ್ನೆಲ್ಲ ಬಕೆಟಿಗೆ ತುಂಬಿ ಹಾಗೆ ಇಟ್ಬಿಟ್ಟಿದ್ದೆ. ಸೊ ಅದನ್ನೆಲ್ಲ ಈಗ ಎತ್ತಿಡಬೇಕು. ಏನಾಗುತ್ತೆ ಅಂತಂದರೆ ಒಂದೊಂದ್ಸಲಿ ಬೆಳ್ಳಿ ಮನ್ಗಿದ್ದಾಗ ಬೀರು ಸೌಂಡ್ ಆಗುತ್ತೆ ಅಂತ ಅಂದ್ಬಿಟ್ಟು ತೆಗಿಯೋದಕ್ಕೆ ಹೋಗಲ್ಲ, ಹಾಗೆ ಬಿಟ್ಬಿಡ್ತೀನಿ. ಇವತ್ತು ಕೂಡ ಹಾಗೆ ಆಯಿತು, ಮಡ್ಚ್ಕೊಬಂದು ಹಾಗೆ ಇಟ್ಬಿಟ್ಟಿದ್ದೆ. ಸೊ ಹಾಗಾಗಿ ಈಗ ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ಈ ಕಡೆ ಬೀರಲ್ಲಿ ಅಪ್ಪಂದು ಅಮ್ಮಂದು ಮತ್ತು ಆ ಕಡೆ ಬೀರಲ್ಲಿ ನಮ್ಮದಿದೆ. ಸೊ ನಮ್ಮವೆಲ್ಲ ಇಡೋಣ ಅಂತ ಅಂದ್ಬಿಟ್ಟು ಬಕೆಟಿಗೆ ಇಟ್ಕೊಂಡೆ. ಅವ್ನು ಬಂದುಬಿಟ್ಟು ಬೆಳ್ಳಿ ಎಲ್ಲ ಬಟ್ಟೆಗಳನ್ನ ಕೊದ್ರಾಕ್ಬಿಟ್ಟ. ಒಂದು ಕೊಟ್ಟಿದ್ದಕ್ಕೆ ಅಳ್ಕೊಂಡು ಈಚೆ ಬಂದ. ಆನಂತರ ಸೊ ವಾಕ್ ಮಾಡೋಣ ಅಂತ ಅಂದ್ಬಿಟ್ಟು ವಾಕ್ ಮಾಡ್ತಾಯಿದ್ದೆ. ಸೊ ಊಟ ಮಾಡಾದಮೇಲೆ ಟೈಮ್ ಇದ್ದರೆ ರೆಗ್ಯುಲರಾಗಿ ಮಾಡಲ್ಲ, ಬಟ್ ಟೈಮ್ ಯಾವಾಗಿರುತ್ತೆ ಆವಾಗಂತೂ ಕಂಟಿನ್ಯೂಸ್ ಆಗಿ ಓಡಾಡ್ತೀನಿ. ಆದರೆ ಇಲ್ಲಿ ಓಡಾಡಲ್ಲ, ಮೇಲ್ಗಡೆ ನಾನು ಟೆರಸ್ ಮೇಲ್ಗಡೆ ಓಡಾಡ್ತೀನಿ. ಅಲ್ಲಿ ಓಡಾಡೋದಕ್ಕೆ ಇದು ಸಿಕ್ಕಾಪಟ್ಟೆ ಕಂಫರ್ಟಬಲ್ ಆಗಿದೆ, ಅಂದರೆ ದೊಡ್ಡದಾಗಿದೆ ಜಾಗ. ಸೊ ಸರ್ಕಲಾಗಿ ಓಡಾಡ್ಬೋದು. ಇಲ್ಲಿ ಒಂದೇ ಸೈಡು ಜಾಗ ಇರೋದ್ರಿಂದ ಹಿಂಗೆ ಹೋಗಬೇಕು ಹೀಗೆ ಬರಬೇಕು, ಸಿಕ್ಕಾಪಟ್ಟೆ ಹಿಂಸೆ ಅನಿಸುತ್ತೆ, ಓಡಾಡೋದಕ್ಕಾಗಲ್ಲ. ಅದು ಅಲ್ಲದೆ ಪಕ್ಕದ ಮನೇಲಿರೋರು ಓಡಾಡ್ತಾ ಇರ್ತಾರೆ, ಮತ್ತು ನಮ್ಮ ಮನೇಲೇ ಯಾರು ಓಡಾಡ್ತಾ ಇರ್ತಾರೆ. ಅದು ಬಿಟ್ಟರೆ ನಮ್ಮ ಬೆಳ್ಳಿ, ನಮ್ಮ ಚಿರು ಅವ್ರೇನಾದ್ರು ಎದ್ದಿದ್ರು ಅಂದರೆ ನಾನು ವಾಕ್ ಮಾಡ್ತಿದ್ರೆ ನನ್ನ ಜೊತೆನೇ ವಾಕ್ ಮಾಡ್ತಿದ್ದಾರೆ. ಅವ್ರೇನಾದ್ರು ನನ್ನ ಜೊತೆ ವಾಕ್ ಮಾಡಿದ್ರು ಅಂದರೆ ಅವತ್ತು ನೈಟ್ ಗ್ಯಾರಂಟಿ ಎದ್ದೇಳ್ತಾರೆ. ಸೊ ಹಾಗಾಗಿ ನಮ್ಮ ಬೆಳ್ಳಿ ಅಂತೂ ಒಂದು ದಿವಸನೂ ಎದ್ದಿರಲಿಲ್ಲ, ಕಾಲು ನೋವು ಅಂತ ಅಂದಿದ್ದೇ ಇಲ್ಲ. ಬಟ್ ಒಂದು ದಿವಸ ಸೊ ನಮ್ಮ ಫ್ಯಾಮಿಲಿ ಅಂದರೆ ಫಂಕ್ಷನ್ಗೆ ಹೋಗಿದ್ದೆ. ಸೊ ಅಲ್ಲಿಗೆ ಹೋಗಿದ್ದಾಗ ಕಿರ್ಚಾಡ್ಕೊಂಡು ಎದ್ಬಿಟ್ಟ. ನನಗೆ ಒಂಥರ ಶಾಕ್ ಆಗೋಯ್ತು, ಏಂತಕ್ಕೆ ಹಿಂಗೆ ಅಳ್ತಾ ಇದ್ದಾನೆ, ಏನಾಯಿತು ಅಂತ. ಸೊ ಇಲ್ಲಿಂದ ಹೋದಾಗ ಸಿಕ್ಕಾಪಟ್ಟೆ ಆಟ ಆಡಿದ್ದ, ಹಾಗಾಗಿ ಕಾಲು ನೋವು ಬಂದಿದೆ ಅಂತ ಒಂದು ಅನ್ನಿಸ್ತಿತ್ತು. ಯಾಕೆಂದರೆ ನಮ್ಮ ಚಿರು ಈ ವಯಸ್ಸಲ್ಲಿ ಆ ಥರ ಮಾಡ್ತಿದ್ದ, ಕಾಲು ನೋವು ಕಾಲು ನೋವು ಕಾಲು ನೋವು ಅಂತ ಅಳೋನು, ಸಿಕ್ಕಾಪಟ್ಟೆ ಅಳೋನು, ಮಾತಾಡ್ತಾನೂ ಇರಲಿಲ್ಲ, ಬರೀ ಅಳ್ತಿದ್ದ, ಏನು ಕೊಟ್ಟರು ಇಸ್ಕೊತಿರ್ಲಿಲ್ಲ. ಇವನು ಕೂಡ ಹಾಗೆ. ಸೊ ಶ್ರುತಿ ಅಕ್ಕ ಬಿಸ್ಕೆಟ್ ಅಲ್ಲ, ಲಾಲಿಪಾಪು, ಜ್ಯೂಸು ಏನೇನು ಕೊಡ್ತಾಯಿದ್ರು, ಏನು ಕೊಟ್ಟರು ಇಸ್ಕೊತಾ ಇಲ್ಲ. ಸೊ ಲೈಟಾಗಿ ಈಚೆ ಕರ್ಕೊಂಡೋಗಿ ಜೋಕಾಲಿ ಹಾಕಿ ಸಾಕಾಯಿತು. ಅಂದರೆ ಜೋಕಾಲಿ ಇತ್ತು, ಜೋಕಾಲಿಲಿ ತೂಗಿ ಮನಸಿದ್ದಾಯಿತು. ಸೊ ಆ ಥರ ಹತ್ಬಿಟ್ಟಿದ್ದೆ. ಫಸ್ಟ್ ಟೈಮು ನಮ್ಮ ಬೆಳ್ಳಿ ಅಲ್ಲಿ ಹತ್ತಿದ್ದು ಅಂತ ಅಂದರೆ ಅದರಿಂದ ಆಚೆಗೆ ಎದ್ದಿದ್ದಿಲ್ಲ, ಹತ್ತಿದ್ದಿಲ್ಲ. ಸೊ ಅದೇ ಫಸ್ಟು, ಅದೇ ಲಾಸ್ಟು. ಸೊ ಅದಕ್ಕೋಸ್ಕರ ಇವ್ರು ಯಾವತ್ತಾದರೂ ನನ್ನ ಜೊತೆ ಓಡಾಡ್ತಾ ಇದ್ದಾರೆ ಅಂತ ಅಂದರೆ ಸೊ ನಾನು ಅಲ್ಲೇ ಒಂದು 5ರಿಂದ 10 ನಿಮಿಷ ಓಡಾಡಿದ್ರು ಹೆಚ್ಚು. ಯಾಕೆಂದರೆ ತುಂಬ ನಿಧಾನಕ್ಕೆ ಓಡಾಡ್ತೀನಿ ಅವರಿದ್ದಾಗ. ಸೊ ಇಲ್ಲಾಂದರೆ ಮೇಲ್ಗಡೆ ಆದರೆ ಬೇಗ ಬೇಗ ಓಡಾಡ್ಕೋತೀನಿ. ಇವತ್ತಿನ ಒಗಟು ಬಂದು ಅಪ್ಪನಿಗಿಂತ ಮಗನೇ ಮೊದಲು ಹುಟ್ಟುತ್ತಾನೆ ಅಂತ. ಸೊ ಇದಕ್ಕೆ ಆನ್ಸರ್ ಗೊತ್ತಿರೋ ಕಮೆಂಟ್ ಮಾಡಿ. ಕಳೆದ ವಿಡಿಯೋದು ಕಿರಿ ಮನೆಗೆ ಚಿನ್ನದ ಬೀಗ ಅನ್ನೋದಕ್ಕೆ ಆನ್ಸರ್ ಬಂದು ಮೂಗುತಿ. ಸೊ ನೋಸ್ ಪೇನ್. ಕರೆಕ್ಟಾಗಿ ಆನ್ಸರ್ ಮಾಡಿದ್ದಕ್ಕೆ thank you so much ಅಕ್ಕ. ಸೊ ಹೀಗೆ ಕಮೆಂಟ್ ಮಾಡ್ತಾಯಿರಿ, ಇದಕ್ಕೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಸೊ ನಾನು ತಿಳಿಸ್ತೀನಿ. ಸೊ ಇನ್ಸ್ಟಾಗ್ರಾಮಲ್ಲಿ ಯಾರು ನನ್ನ ಫಾಲೋ ಮಾಡ್ತಿಲ್ಲ ಅಂದರೆ ದಯವಿಟ್ಟು ಕೂಡ ಅವರು ಕೂಡ ಹೋಗಿ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೇಗ 500ನ ರೀಚ್ ಮಾಡಿಸಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತೀನಿ. Take care, love you all, bye. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Divya Gowda YouTube channel.